ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿಯಲ್ಲಿ ಅದ್ದೂರಿಯಾಗಿ ಜರುಗಿದ ವಿಶ್ವಕರ್ಮ ಜಯಂತಿ. ಹುಕ್ಕೇರಿಯಲ್ಲಿ ವಿಶ್ವಕರ್ಮ ಸಮುದಾಯ ಹಮ್ಮಿಕೊಂಡಿದ್ದ ವಿಶ್ವಕರ್ಮರ ಜಯಂತಿ ಉತ್ಸವ ಮೆರವಣಿಗೆ ಅದ್ದೂರಿ ಸಡಗರ ಸಂಭ್ರಮದಿಂದ ಜರುಗಿತು. ಹುಕ್ಕೇರಿ ಹಳ್ಳದಕೇರಿ ಅಡವಿ ಸಿದ್ದೇಶ್ವರ ಮಠದಿಂದ ಪ್ರಮುಖ ರಸ್ತೆ ಮೂಲಕ ಸಂಚರಿಸಿ ಆಡಳಿತ ಸೌಧದವರೆಗೆ ನಡೆದ ಈ ಮೆರವಣಿಗೆ ವಾದ್ಯ ಮೇಳಗಳೊಂದಿಗೆ ಅದ್ದೂರಿಯಾಗಿ ಜರುಗಿದ ಈ ಮೆರವಣಿಗೆ ನಂತರ ತಹಶೀಲ್ದಾರ್ ಮಂಜುಳಾ ನಾಯಕ್ ಹಾಗೂ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್ ಹಾಗೂ ಗಣ್ಯರಿಂದ ವಿಶ್ವಕರ್ಮ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಪುಷ್ಪಾರ್ಚನೆ ಮಾಡಿ, ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್ ಹಾಗೂ ಕುಮಾರ್ ಬಡಿಗೇರ್ ಮಾತನಾಡಿ, ವಿಶ್ವಕರ್ಮ ಜಯಂತಿ ಪ್ರತಿ ವರ್ಷದಂತೆ ಈ ವರ್ಷವೂ ಸರ್ಕಾರದ ಮಟ್ಟದಲ್ಲಿ ಆಚರಿಸುತ್ತಿದ್ದು, ಜಾತಿ ಮತ ಭೇದವಿಲ್ಲದೆ ಜಗತ್ತಿನಲ್ಲಿ ಹಲವಾರು ಸುಂದರವಾದ ಇತಿಹಾಸ ಪ್ರಸಿದ್ಧ ಕಟ್ಟಡ ನಿರ್ಮಾಣ ಮಾಡಿದ ಶಿಲ್ಪಕಾರರ ಕೊಡುಗೆ ಅಪಾರವಾಗಿದ್ದು, ಇಡೀ ದೇಶ ವಿಶ್ವಕರ್ಮರ ಜಯಂತಿ ಉತ್ಸವ ಆಚರಣೆ ಮಾಡಲಾಗುತ್ತಿದೆ. ವಿಶ್ವದಲ್ಲಿ ವಿಶ್ವಕರ್ಮರ ಕೊಡುಗೆ ಅಪಾರವಾಗಿದೆ ಎಂದು ಇದೇ ವೇಳೆ ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್, ತಹಶೀಲ್ದಾರ್ ಮಂಜುಳಾ ನಾಯಕ್, ಮಲಗೌಡ ಪಾಟೀಲ್, ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಗಜಾನನ್ ಬಡಿಗೇರ್, ಕುಮಾರ್ ಬಡಿಗೇರ್, ಮಹಾದೇವ್ ಬಡಿಗೇರ್, ಸಂತೋಷ್ ಬಡಿಗೇರ್, ಮುರಳಿ ಬಡಿಗೇರ್, ಕೆಬಿ ಬಡಿಗೇರ್ ಸೇರಿದಂತೆ ವಿಶ್ವಕರ್ಮ ಸಮಾಜದ ಬಾಂಧವರು, ಗಣ್ಯರು ಹಾಗೂ ತಾಲೂಕಾ ಆಡಳಿತದ ಎಲ್ಲ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಮತ್ತು ವಿಶ್ವಕರ್ಮದ ಜಯಂತಿಯಾದ ಎಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತೇನೆ.
ಕನ್ಯಾ ಸಂಕ್ರಾಂತಿ ದಿನವಂತ ಹೇಳ್ತೇವೆ. ಅದಕ್ಕಾಗಿ ಇವತ್ತು ನಾವು ಹೊಸ ಗಿಡ ಮರಗಳನ್ನ, ಮರಂತೂ ನೆಡಕ್ಕಾಗಲ್ಲ, ಹೊಸ ಗಿಡಗಳನ್ನ ನೆಡಬೇಕು ಅಂತ ನಮ್ಮ ವಾಡಿಕೆ ಹೇಳ್ತದೆ. ಅದೇ ರೀತಿಯಾಗಿ ಇವತ್ತು ಸಾಡೆ ಸಾತಿ 30 ಅಂತ ಹೇಳ್ತಾರೆ. 86ರ ಒಂದು ಪುಣ್ಯಕಾಲ ಅಂತ ಹೇಳ್ತಾರೆ. ಇಂದು ಅನೇಕ ದೋಷಗಳನ್ನ ನಿವಾರಣೆ ಮಾಡ್ತಕ್ಕಂಥ ದಿನ ಅಂತ ನಾವು ಹೇಳ್ಬೋದು. ಪಿತೃದೋಷ, ಮಾತೃದೋಷ, ಭೂತ ಪ್ರೇತ ದೋಷ, ಅನೇಕ ದೋಷಗಳನ್ನ ನಿವಾರಣೆ ಮಾಡ್ತಕ್ಕಂಥ ಇವತ್ತಿನ ಒಂದು ದಿವಸ ಅಂತ ನಾವು ಹೇಳ್ಬೋದು.
ವಾಮನಮೂರ್ತಿ ಇವತ್ತು ಬಲಿ ಚಕ್ರವರ್ತಿ ಹತ್ರ ಮೂರು ಬೇಡಿಕೆಗಳನ್ನ ಕೇಳ್ತಾನೆ. ಅವಾಗ ಮೂರು ಹೆಜ್ಜೆಗಳನ್ನ ಇಡಬೇಕು ಅಂತ ಹೇಳಿದಾಗ, ಮೊದಲನೇ ಹೆಜ್ಜೆಯನ್ನು ಇಟ್ಟಾಗ ಭೂಮಿ ನಿರ್ಮಾಣವಾಗ್ತದ, ಎರಡನೇ ಹೆಜ್ಜೆ ಇಟ್ಟಾಗ ಸೂರ್ಯ ನಿರ್ಮಾಣವಾಗ್ತಾನೆ, ಮೂರನೇ ಹೆಜ್ಜೆ ಇಟ್ಟಾಗ ಬಲಿ ಚಕ್ರವರ್ತಿ ಹೇಳುತ್ತಾನೆ, ನನ್ನ ಮೇಲೆ ತಲೆಯ ಕಾಲಿಡು, ಅವಾಗ ಪಾತಾಳ ಲೋಕ ಉತ್ಪತ್ತಿ ಆಗ್ತದೆ. ಹಾಗೆ ಹೇಳ್ತಾ ಹೋದ್ರೆ ಇವತ್ತು ನಮ್ಮ ಹೆಮ್ಮೆಯ ಭಾರತದ ಪ್ರಥಮ ಪುರುಷ ಅಂತ ಹೇಳ್ಬೋದು ನಮ್ಮ ಪ್ರಧಾನಮಂತ್ರಿಯವರ, ಮಾನ್ಯ ಪ್ರಧಾನಮಂತ್ರಿಯವರ ಇವತ್ತು ಮೋದಿಯವರ.